Jeeth media network ಸಮಸ್ತ ವೀಕ್ಷಕರಿಗೆ ದಾರಿದೀಪ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಸ್ವಾಗತ. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನ ನೋಡುತ್ತಿರುವಂತಹ ಸಮಸ್ತ ವೀಕ್ಷಕ ಬಂಧುಗಳಿಗೆ ಮತ್ತು ನಿಮ್ಮ ಮನೆಯ ಎಲ್ಲ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರವನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈ ವರ್ಷದ ಗಣೇಶ ಚತುರ್ಥಿ ಹಬ್ಬ ಹದಿನೆಂಟನೇ ತಾರೀಕಿಗೋ ಅಥವಾ ಹತ್ತೊಂಬತ್ತನೇ ತಾರೀಕಿಗೋ, ಸೆಪ್ಟೆಂಬರ್ ಹದಿನೆಂಟಕ್ಕೋ ಹತ್ತೊಂಬತ್ತಕ್ಕೋ ಎನ್ನುವ ಸಂದೇಹ ಎಲ್ಲರಲ್ಲೂ ಇದೆ. ಆದರೆ ಇದಕ್ಕೆ ಸರಿಯಾದಂತಹ ಉತ್ತರ ಅಂದ್ರೆ ಸೆಪ್ಟೆಂಬರ್ ಹದಿನೆಂಟು ಸೋಮವಾರದ ದಿವಸ ಗಣೇಶ ಚತುರ್ಥಿ ಹಬ್ಬವನ್ನ ಆಚರಣೆ ಮಾಡಲಾಗುತ್ತೆ. ಯಾಕೆ ಅಂತಂದ್ರೆ ನಿರ್ಣಯ ಸಿಂಧು ಎನ್ನುವ ಗ್ರಂಥದಲ್ಲಿ ಹೇಳಿದ ಪ್ರಕಾರ ಗಣೇಶ ಚತುರ್ಥಿ ಹಬ್ಬವನ್ನ ಚತುರ್ಥಿ ತಿಥಿ ಮಧ್ಯಾಹ್ನ ಯಾವಾಗ ಬೀಳುತ್ತೆ ಆ ದಿವಸ ಗಣೇಶ ಚತುರ್ಥಿ ಹಬ್ಬ ಆಚರಿಸಬೇಕು ಅಂತ ಹೇಳಲಾಗಿದೆ. ಅದೇ ರೀತಿ ಗೌರಿ ಹಬ್ಬವನ್ನ ನೀವೇನಾದ್ರೂ ಆಚರಿಸುವಂತ ಸಂಪ್ರದಾಯ ಇದ್ದರೆ ಗೌರಿ ಹಬ್ಬವನ್ನ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆ ಗೌರಿ ಪೂಜೆಯನ್ನ ಮಾಡ್ಕೋಬಹುದು. ತದನಂತರ ನೀವು ಗಣೇಶನ ಒಂದು ಪೂಜೆಯನ್ನ ಹನ್ನೆರಡು ನಲವತ್ತರ ನಂತರ ಮಾಡ್ಕೋಬಹುದು. ಇಲ್ಲ ನಾವು ಗಣೇಶನ ಪೂಜೆ ಮಾತ್ರ ಮಾಡ್ತೀವಿ, ಗೌರಿ ಪೂಜೆ ಮಾಡೋದಿಲ್ಲ ಅಂದ್ರೆ ಸೋಮವಾರ ಹದಿನೆಂಟನೇ ತಾರೀಕು ನೀವು ಬೆಳಗ್ಗೆ ಆರು ಗಂಟೆಯಿಂದನೇ ಗಣೇಶ ಪೂಜೆಯನ್ನ ಮಾಡ್ಕೋಬಹುದು. ಯಾವ ಸಮಯದಲ್ಲಾದ್ರೂ, ಇದಕ್ಕೆ ಸಮಯದ ಮಿತಿ ಯಾವುದೂ ಇಲ್ಲ. ಅದೇ ರೀತಿ ಈ ಒಂದು ಗಣೇಶನ ಪೂಜೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಏಳು ನಿಯಮಗಳನ್ನ ನೀವು ಪಾಲಿಸ್ಬೇಕಾಗತ್ತೆ. ಪೂಜೆಯ ಗಣೇಶನ ಮೂರ್ತಿಗೆ ನೀವು ತರಬೇಕಾದ್ರೆ ಮಾರ್ಕೆಟಿಂದ ಒಂದ್ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಈ ಏಳು ನಿಯಮಗಳನ್ನ ಪಾಲಿಸ್ಬೇಕಾಗತ್ತೆ. ನೀವು ಈ ಏಳು ನಿಯಮಗಳನ್ನ ಪಾಲಿಸಿದ್ದೇ ಆದಲ್ಲಿ ನಿಮಗೆ ವರ್ಷ ಪೂರ್ತಿ ತುಂಬಾ ಅಂದ್ರೆ ತುಂಬಾ ಶುಭ ಆಗತ್ತೆ, ಲಾಭ ಆಗತ್ತೆ, ನಿಮಗೆ ಜೀವನದಲ್ಲಿ ಸೋಲು ಅನ್ನೋದೇ ಇರೋದಿಲ್ಲ, ಲಕ್ಷ್ಮೀ ಪ್ರಾಪ್ತಿ ಆಗತ್ತೆ, ಮನೆಯಿಂದ ದರಿದ್ರತನ ಓಡ್ ಹೋಗುತ್ತೆ, ಬಡತನ ಓಡ್ ಹೋಗುತ್ತೆ. ಗಣೇಶ ಭಗವಂತ ನಿಮ್ಮ ದಾರಿಯಲ್ಲಿ ಬರುವಂತ ಎಲ್ಲಾ ವಿಘ್ನಗಳನ್ನ ನಿವಾರಣೆ ಮಾಡಿ ದಾರಿ ಬಿಟ್ಕೊಡ್ತಾರೆ. ನಿಮಗೆ ಶುಭವೇ ಆಗತ್ತೆ, ಲಾಭವೇ ಆಗತ್ತೆ. ಹಾಗಾದ್ರೆ ಆ ಕೆಲಸಗಳು ಯಾವುವು ಅನ್ನೋದನ್ನ ಒನ್ ಬೈ ಒನ್ ಈಗ ನೋಡೋಣ. ನೀವು ಗಣೇಶನ ಮೂರ್ತಿಯನ್ನ ಮನೆಗೆ ತಂದಾಗ ಪ್ರತಿಷ್ಠಾಪನೆ ಮಾಡ್ತೀರಿ ಮನೆಯಲ್ಲಿ. ಹಾಗೆ ಪ್ರತಿಷ್ಠಾಪನೆ ಮಾಡಿದಾಗ ಆ ಗಣೇಶನನ್ನ ಕೂರಿಸುವಂತ ಹಿಂದಿನ ಗೋಡೆ ಏನಿರುತ್ತಲ್ಲ ಅದಕ್ಕೆ ಇಮಿಡಿಯೇಟ್ ಆ ಬ್ಯಾಕ್ ಸೈಡ್ ಬಾತ್ರೂಮು ಅಥವಾ ಟಾಯ್ಲೆಟು ಬರದಂತೆ ನೋಡ್ಕೊಳ್ಳಿ. ಯಾಕೆಂದ್ರೆ ಗಣೇಶ ಕೂರಿಸುವಂತಹ ಒಂದು ಸ್ಥಳ ತುಂಬಾ ಶುದ್ಧವಾಗಿರ್ಬೇಕು, ಪವಿತ್ರವಾಗಿರ್ಬೇಕು. ಆದ ಕಾರಣ ಯಾವುದೇ ಕಾರಣಕ್ಕೂ ಗಣೇಶನನ್ನ ಕೂರಿಸುವಂತ ಗೋಡೆ ಹಿಂದಿನ ಒಂದು ರೂಮ್, ಅದು ಬಾತ್ರೂಮ್ ಆಗ್ಲಿ ಟಾಯ್ಲೆಟ್ ಆಗ್ಲಿ ಇರಬಾರ್ದು, ಆತರ ನೋಡ್ಕೊಳ್ಳಿ. ಇನ್ನ ಎರಡನೆಯದಾಗಿ ಏನ್ ಮಾಡ್ಬೇಕು ಅಂತಂದ್ರೆ, ಗಣೇಶ ಗಣೇಶನನ್ನ ಮನೆಯ ಬೆಡ್ರೂಮ್ ನಲ್ಲಿ ಪ್ರತಿಷ್ಠಾಪನೆ ಮಾಡಬಾರ್ದು. ಯಾವುದೇ ಕಾರಣಕ್ಕಾಗೂ ಮನೆ ಚಿಕ್ಕದಾಗಿದೆ ಅಥವಾ ಯಾವುದೇ ಒಂದು ಕಾರಣವನ್ನು ಕೊಟ್ಟು ಅಲ್ಲಿ ಪ್ರತಿಷ್ಠಾಪನೆ ಮಾಡಬಾರ್ದು. ಇದರಿಂದ ದಂಪತಿಗಳಲ್ಲಿ ಭಿನ್ನಾಭಿಪ್ರಾಯ ಹೆಚ್ಚುತ್ತೆ, ಅಂತರ ಹೆಚ್ಚುತ್ತೆ ಹಾಗೂ ಬಿರುಕು ಮೂಡುತ್ತೆ. ಆಮೇಲೆ ಮೂರನೆಯದಾಗಿ, ನೃತ್ಯ ಮಾಡುವ ಗಣೇಶನನ್ನ ಯಾವುದೇ ಕಾರಣಕ್ಕೂ ತರಬಾರ್ದು. ನೃತ್ಯ ಮಾಡುವ ಗಣೇಶನನ್ನ ನೀವು ತಂದು ಪ್ರತಿಷ್ಠಾಪನೆ ಮಾಡಿದರೆ ತುಂಬಾ ಮನೆಯಲ್ಲಿ ತೊಂದರೆಗಳು ಉಂಟಾಗುತ್ತೆ ಅಂತ ಹೇಳಲಾಗುತ್ತೆ. ಅದೇ ರೀತಿ ಗಣೇಶನ ಸೊಂಡಿಲು ಯಾವ ಕಡೆ ಇರಬೇಕು ಎನ್ನುವ ಬಗ್ಗೆ ತುಂಬಾ ಜನ ವೀಕ್ಷಕರು ಪ್ರಶ್ನೆಯನ್ನ ಕೇಳ್ತಾ ಇದ್ರು. ಗಣೇಶನ ಸೊಂಡಿಲು ಗಣೇಶನ ಎಡಭುಜ ಏನಿರುತ್ತೆ ಆ ಎಡಭುಜದ ಕಡೆ ತಿರುಗಿಕೊಂಡಿದ್ರೆ ಬಹಳ ಒಳ್ಳೆಯದು. ಹಾಗೆ ಆ ಇದಕ್ಕೆ ತುಂಬಾ ಶುಭ ಅಂತ ಹೇಳ್ತಾರೆ. ಅದೇ ರೀತಿ ಗಣೇಶನ ಬಲಗಡೆಯ ಭುಜದ ಕಡೆ ಸೊಂಡಿಲು ತಿರುಗಿಕೊಂಡಿದ್ರೂ ಶುಭಾನೇ. ಆದರೆ ಗಣೇಶನ ಸೊಂಡಿಲು ಗಣೇಶನ ಬಲಭುಜದ ಕಡೆ ತಿರುಗಿಕೊಂಡಂತಹ ಗಣೇಶನನ್ನ ಮನೆಗೆ ತಂದ್ರೆ ತುಂಬಾ ಕಟ್ಟುನಿಟ್ಟಾಗಿ ಶ್ರದ್ಧೆಯಿಂದ ಕೆಲವು ಎಕ್ಸ್ಟ್ರಾ ನಿಯಮಗಳನ್ನ ಪಾಲಿಸಿ ಪೂಜೆ ಮಾಡ್ಬೇಕಾಗತ್ತೆ ಅಂತಾನೂ ಹೇಳ್ತಾರೆ. ಹಾಗಾಗಿ ಗಣೇಶನ ಎಡಭುಜದ ಕಡೆ ಎಡಗಡೆ ಸೊಂಡಿಲು ತಿರುಗಿಕೊಂಡಂತಹ ಗಣೇಶನ ಮೂರ್ತಿಗಳನ್ನ ತಂದು ಪೂಜೆ ಮಾಡೋದು ಒಳ್ಳೇದು ಅಂತ ಹೇಳ್ತಾರೆ. ಹಾಗೆ ಯಾರು ಸಂತಾನ ಪ್ರಾಪ್ತಿಗೋಸ್ಕರ ನೀವು ಎದುರು ನೋಡ್ತಾ ಇದ್ದೀರಿ, ಮಕ್ಕಳಾಗ್ಬೇಕು, ಮ ಮನೆಯಲ್ಲಿ ಕಂದಮ್ಮನ ಕಲರವ ಕೇಳ್ಬೇಕು, ನಗು ಕೇಳ್ಬೇಕು, ಆ ಕಂದಮ್ಮ ಆಡ್ಬೇಕು ಮನೆಯಲ್ಲಿ ಅಂತ ನೀವು ಸಂತಾನ ಪ್ರಾಪ್ತಿಗೋಸ್ಕರ ಹಂಬಲಿಸ್ತಾ ಇದ್ದೀರಿ, ಅವರು ಈ ಒಂದು ಚಿಕ್ಕ ರೆಮಿಡಿ ಮಾಡ್ಕೊಳ್ಳಿ. ಏನ್ ಮಾಡ್ಬೇಕು ಅಂದ್ರೆ, ಸಾಮಾನ್ಯವಾಗಿ ಯಾರ ಮನೆಯಲ್ಲಿ ಗಣೇಶನ ಕೂರಿಸ್ತೀರಿ, ಒಂದು ಮೂರ್ತಿಯನ್ನ ತಂದು ಪ್ರತಿಷ್ಠಾಪನೆ ಮಾಡಿ ನೀವು ಪೂಜೆ ಮಾಡ್ತೀರಿ, ನಂತರ ವಿಸರ್ಜನೆ ಮಾಡ್ತೀರಿ, ಹೌದಾ? ಅದರ ಜೊತೆಗೆ ಇನ್ನೊಂದು ಚಿಕ್ಕ ಗಣೇಶನ ಒಂದು ವಿಗ್ರಹ ತರಬೇಕಾಗತ್ತೆ. ಅದು ಯಾವುದು ಅಂದ್ರೆ ಬಾಲಗಣೇಶನ ವಿಗ್ರಹ. ಬಾಲಗಣೇಶನ ವಿಗ್ರಹವನ್ನ ನೀವು ಮನೆಗೆ ತರುವಂತಹ ಒಂದು ರೆಗ್ಯುಲರ್ ಗಣೇಶ ಏನಿರುತ್ತೆ ಆ ವಿಗ್ರಹದ ಜೊತೆಗೆ ತಂದು ಬಾಲಗಣೇಶನ ವಿಗ್ರಹವನ್ನು ಕೂಡ ಆ ಒಂದು ಗಣೇಶನ ವಿಗ್ರಹದ ಜೊತೆಗಿಟ್ಟು ಪೂಜೆ ಮಾಡಿದ್ರೆ ನಿಮಗೆ ಒಂದು ವರ್ಷ ತುಂಬುವಷ್ಟರಲ್ಲಿ ಮನೆಯಲ್ಲಿ ಕಂದಮ್ಮನ ಒಂದು ನಗು ಕೇಳಿಸುತ್ತೆ, ಸಂತಾನ ಪ್ರಾಪ್ತಿಯ ಭಾಗ್ಯವನ್ನ ಭಗವಂತ ಗಣೇಶ ಕರುಣಿಸ್ತಾನೆ. ನೀವು ಆ ಒಂದು ರೆಗ್ಯುಲರ್ ಗಣೇಶನ ವಿಗ್ರಹವನ್ನ ಏನ್ ತರ್ತೀರಲ್ಲ, ಅದನ್ನ ನಿಮ್ಮ ಮನೆಯ ಪದ್ಧತಿಯ ಪ್ರಕಾರ ಒಂದು ದಿವಸ, ಮೂರ್ ದಿವಸ, ಐದ್ ದಿವಸ ಅಥವಾ ಹನ್ನೊಂದು ದಿವಸಕ್ಕೆ ವಿಸರ್ಜನೆ ಮಾಡ್ತೀರಾ. ಆದ್ರೆ ಈ ಬಾಲ ಗಣೇಶನ ವಿಗ್ರಹ ಏನಿರುತ್ತೆ ಅದನ್ನ ನೀವು ವರ್ಷ ಪೂರ್ತಿ ಇಟ್ಕೊಂಡು ಮನೆಯಲ್ಲಿ ಪೂಜೆ ಮಾಡ್ಬೇಕಾಗತ್ತೆ. ಒಂದು ವರ್ಷದ ನಂತರ ಅದನ್ನ ವಿಸರ್ಜನೆ ಮಾಡ್ಬೇಕಾಗತ್ತೆ. ಪ್ರತಿ ದಿವಸವೂ ಅದಕ್ಕೆ ಪೂಜೆ ಮಾಡಿ ನಮ್ಮ ಮನೆಗೆ ಸಂತಾನ ಪ್ರಾಪ್ತಿ ಆಗ್ಲಿ, ನಮಗೆ ಸಂತಾನ ಭಾಗ್ಯ ಬರ್ಲಿ ಅಂತ ನೀವು ಕೇಳ್ಕೋಬೇಕಾಗತ್ತೆ. ತದನಂತರ ಇನ್ನ ವ್ಯಾಪಾರ ವ್ಯವಹಾರದಲ್ಲಿ ಯಾರಿಗೆ ತೊಂದರೆ ಇರುತ್ತೆ, ವ್ಯಾಪಾರದಲ್ಲಿ ಪದೇ ಪದೇ ನಷ್ಟ ಉಂಟಾಗ್ತಾ ಇರುತ್ತೆ, ನೌಕರಿಯಲ್ಲಿ ಏಳಿಗೆ ಇರೋದಿಲ್ಲ, ನೌಕರಿ ಪದೇ ಪದೇ ಚೇಂಜ್ ಮಾಡ್ತಾ ಇರ್ತೀರಾ, ಅಥವಾ ನೌಕರಿನೇ ಸಿಗ್ತಾ ಇರೋದಿಲ್ಲ, ಅಂತವ್ರು ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ, ನೀವು ಕಂದು ಬಣ್ಣದ ಅಂದ್ರೆ ಕೇಸರಿ ಕಲರ್ ಗಣೇಶನನ್ನ ಮನೆಗೆ ತಂದು ಪ್ರತಿಷ್ಠಾಪನೆ ಮಾಡಿ ಆ ಭಗವಂತನಿಗೆ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ವ್ಯಾಪಾರ ಅಭಿವೃದ್ಧಿ ಆಗ್ಲಿ, ನನ್ನ ನೌಕರಿಯಲ್ಲಿ ಏಳಿಗೆ ಆಗ್ಲಿ, ಯಾಕೋ ನನ್ನ ನೌಕರಿಯಲ್ಲಿ ಸ್ಟೆಬಿಲಿಟಿ ಇಲ್ಲ, ಪದೇ ಪದೇ ನಾನು ಜಾಬ್ ಚೇಂಜ್ ಮಾಡ್ತಾ ಇದ್ದೀನಿ, ನನ್ನ ವ್ಯಾಪಾರ ವ್ಯವಹಾರ ಡಲ್ ಆಗ್ತಾ ಇದೆ, ಇದನ್ನ ಸರಿಪಡಿಸ್ಕೊಡು, ವಿಘ್ನಗಳನ್ನ ದೂರ ಮಾಡು ಅಂತ ಕೇಳ್ಕೊಂಡು ಕಂದು ಬಣ್ಣದ ಗಣೇಶನನ್ನ ತಂದು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಇನ್ನ ಕುಳಿತಿರುವ ಗಣೇಶನನ್ನ ಮಾತ್ರ ತಂದು ಪೂಜೆ ಮಾಡಬೇಕು. ನಿಂತಿರುವ ಗಣೇಶ ಆಗ್ಲಿ, ನೃತ್ಯ ಮಾಡುವ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಬೇಡಿ. ಅದೇ ರೀತಿ ಗಣೇಶನ ಕೆಳಗೆ ಮೂರ್ತಿಯಲ್ಲಿ ಇಲಿ ಮಾತ್ರ ಕಂಪಲ್ಸರಿ, ಮೂಷಿಕ ವಾಹನ ಇಲಿ ಮಾತ್ರ ಕಂಪಲ್ಸರಿ ಇರಲೇಬೇಕು, ಅದನ್ನ ನೋಡ್ಕೊಳ್ಳಿ. ಅದೇ ರೀತಿ ಸೊಂಡಿಲುಗಳು ಭಿನ್ನವಾಗಿರ್ಬಾರ್ದು, ಭಗ್ನ ಆಗಿರ್ಬಾರ್ದು, ಮುರಿದಿರಬಾರ್ದು, ಗಣಪತಿಯ ವಿಗ್ರಹದಲ್ಲಿ ಕ್ರ್ಯಾಕ್ ಇರಬಾರ್ದು. ತುಂಬಾ ಕೇರ್ಫುಲ್ ಆಗಿ ನೋಡಿ ತೆಗೆದುಕೊಂಡು ಬಂದು ಮನೆಯಲ್ಲಿ ಪೂಜೆ ಮಾಡಿ ತದನಂತರ ವಿಸರ್ಜನೆಯನ್ನ ಮಾಡಬೇಕು. ಕ್ರ್ಯಾಕ್ ಆಗಿರುವ ಗಣೇಶ ಮೂರ್ತಿಯನ್ನ ತಂದು ಪೂಜೆ ಮಾಡೋದ್ರಿಂದ ವರ್ಷ ಪೂರ್ತಿ ಎಲ್ಲಾ ಕೆಲಸಗಳಲ್ಲಿ ವಿಘ್ನಗಳು ಬರುತ್ತೆ. ಹಾಗಾಗಿ ತುಂಬಾ ಹುಷಾರಾಗಿ ನೋಡ್ಕೊಳ್ಳಿ. ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿರೋ ಮಾಡಿರುವ ಸಮಯದಲ್ಲಿ ಮನೆಯಲ್ಲೂ ಕೂಡ ಯಾವುದೇ ಗಣೇಶನ ವಿಗ್ರಹಕ್ಕೆ ತೊಂದರೆಗಳಾಗ್ದಿರೋ ರೀತಿ ಅಥವಾ ಭಿನ್ನ ಆಗುವುದು, ವಿಘ್ನ ಆಗುವುದು ಅಥವಾ ಕ್ರ್ಯಾಕ್ ಬರುವುದಾಗ್ಲಿ, ಮುರಿಯೋದಾಗ್ಲಿ ಅದಾಗಬಾರ್ದು. ಅದೆಲ್ಲ ಮುಂದೆ ನಮ್ಮ ಜೀವನಕ್ಕೆ ಬರುವಂತ ತೊಂದರೆ, ಕಷ್ಟ ಮತ್ತು ವಿಘ್ನಗಳನ್ನ ಸೂಚನೆ ಮಾಡುತ್ತೆ. ಅದಾಗದೇ ಇರೋ ತರ ನೀವು ನೋಡ್ಕೋಬೇಕಾಗತ್ತೆ. ಅದೇ ರೀತಿ ಇನ್ನ ತುಂಬಾ ಮುಖ್ಯವಾಗಿ ವೀಕ್ಷಕರು ಪ್ರಶ್ನೆ ಕೇಳ್ತಾ ಇದ್ರು, ನಾವು ಗಣೇಶನನ್ನ ಕೂರ್ಸೋದಿಲ್ಲ, ನಮಗೆ ಯಾವ ರೆಮಿಡಿ ಹೇಳ್ತೀರಾ ಅಂತ. ನಾಳಿನ ಒಂದು ಲೈವ್ ಅಲ್ಲಿ ಹೇಳ್ಕೊಡ್ತೀನಿ. ಇದು ಗಣೇಶನನ್ನ ಇಟ್ಟವರಿಗೆ ನಾನು ಏಳು ನಿಯಮಗಳನ್ನ ಹೇಳ್ಕೊಟ್ಟಿದ್ದೀನಿ. ನಾಳೆ ಯಾರು ಗಣೇಶನನ್ನ ಕೂರ್ಸೋದಿಲ್ವೋ ನಿಮಗೂ ಕೂಡ ವಿಶೇಷ ರೆಮಿಡಿಗಳನ್ನ ಮೂರ್ನಾಲ್ಕು ದಿವಸ ನಿರಂತರವಾಗಿ ಗಣೇಶನ ಹಬ್ಬದ ಸ್ಪೆಷಲ್ ಅಂತಾನೆ ನಾನು ನಾಲ್ಕೈದು ದಿವಸ ಈ ರೆಮಿಡೀಸ್ ಗಳನ್ನ ಹೇಳ್ತಾ ಹೋಗ್ತೀನಿ. ಯಾಕೆಂದ್ರೆ ಗಣೇಶ ಸರ್ವಶಕ್ತ ಭಗವಂತ, ಪ್ರಥಮ ಪೂಜಿತ, ವಿಘ್ನ ನಿವಾರಕ, ವಿಘ್ನ ವಿನಾಶಕ ಗಣಪತಿ ನಮ್ಮ ಜೀವನದಲ್ಲಿ ಬರುವಂತಹ ದಾರಿಯಲ್ಲಿ ಬರುವಂತಹ ವಿಘ್ನಗಳನ್ನೆಲ್ಲ ದೂರ ಮಾಡ್ತಾನೆ. ಆಗ ನಮಗೆ ಏಳಿಗೆ ಆಗ್ತಾ ಹೋಗುತ್ತೆ, ಹಣಕಾಸಿನ ಏಳಿಗೆ ಎಲ್ಲ ಆಗ್ತಾ ಹೋಗುತ್ತೆ. ಹಾಗಾಗಿ ನಾನು ತುಂಬಾ ಒಳ್ಳೊಳ್ಳೆ ರೆಮಿಡಿಗಳನ್ನ ಕೊಡ್ತಾ ಹೋಗ್ತೀನಿ. ಇವತ್ತಿನ ಒಂದು ಅದ್ಭುತವಾದಂತ ಒಂದು ವಜ್ರದಂತ ರೆಮಿಡಿ ಹೇಳ್ಕೊಡ್ತೀನಿ, ಅದ್ಭುತವಾದ ರೆಮಿಡಿ ಹೇಳ್ಕೊಡ್ತೀನಿ. ಇದನ್ನ ಯಾರು ನಿಮ್ಗೆ ಹೇಳ್ಕೊಟ್ಟಿರ್ಲಿಕ್ಕಿಲ್ಲ ಅನ್ಸುತ್ತೆ. ಯಾರ್ಯಾರು ಗಣೇಶನ ವಿಗ್ರಹವನ್ನ ತರೋದಕ್ಕೆ ನೀವು ಮಾರ್ಕೆಟಿಗೆ ಹೋಗ್ತೀರಲ್ಲ, ಅಂದ್ರೆ ಅಂಗಡಿಗಳಿಗೆ ಹೋದಾಗ ನೀವು ಮನೆಯಿಂದ ಹೋಗ್ತೀರಾ. ಮನೆಯಿಂದ ಹೋಗ್ಬೇಕಾದ್ರೆ ದಯಮಾಡಿ ಖಾಲಿ ಕೈಯಲ್ಲಿ ಹೋಗ್ಬಾರ್ದು. ಯಾವ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ಬೇಕು. ಗಣೇಶನ ವಿಗ್ರಹವನ್ನ ನೀವು ಮನೆಗೆ ತರೋದಕ್ಕೆ ಹೊರಟಾಗ ಈ ಒಂದು ಚಮತ್ಕಾರಿ ಕೆಲವೊಂದು ವಸ್ತುಗಳನ್ನ ತೆಗೆದುಕೊಂಡು ಹೋಗಿದ್ದೇ ಆದಲ್ಲಿ ನಿಮಗೆ ವರ್ಷ ಪೂರ್ತಿ ಲಾಭ ಇರುತ್ತೆ. ನಿಮ್ಮ ಕೈಯಲ್ಲಿ ಹಣಕಾಸು ನಿಲ್ಲುತ್ತೆ, ನಿಮ್ಮ ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತೆ, ನಿಮ್ಮ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ. ನೀವು ಕೈ ಹಾಕಿದ ಕೆಲಸಗಳೆಲ್ಲ ಸಕ್ಸಸ್, ಶ್ಯೂರ್ ಶಾರ್ಟ್ ಸಕ್ಸಸ್. ಅದರಲ್ಲಿ ಯಾವ ತೊಂದರೆಯೂ ಯಾವ ವಿಘ್ನಗಳು ಬರೋದಿಲ್ಲ. ಹಾಗಾದ್ರೆ ಗಣೇಶನನ್ನ ತರೋದಕ್ಕೆ ಹೊರಟ ದಿವಸ ಬೆಳಗ್ಗೆ ಅಥವಾ ನೀವು ಯಾವ ಸಮಯದಲ್ಲಿ ಹೋಗ್ತೀರಿ ಗಣೇಶ ವಿಗ್ರಹವನ್ನ ತರೋದಕ್ಕೆ, ಆ ಸಮಯದಲ್ಲಿ ನಿಮ್ಮ ಮನೆಯಿಂದ ಈ ವಸ್ತುಗಳನ್ನ ಕೊಂಡು ಹೋಗ್ಬೇಕು. ಯಾವ ವಸ್ತುಗಳು ಅಂತಂದ್ರೆ, ನೀವು ಮನೆಯಿಂದ ಹೋಗ್ಬೇಕಾದ್ರೆ ಏನ್ ಮಾಡಿ ಅಂತಂದ್ರೆ, ಒಂದು ತಾಮ್ರದ ತಟ್ಟೆ ಆದ್ರೂ ಪರವಾಗಿಲ್ಲ, ಆ ಅಥವಾ ಹಿತ್ತಾಳೆ ತಟ್ಟೆ ಆದ್ರೂ ಪರವಾಗಿಲ್ಲ, ಅಥವಾ ಸ್ಟೀಲ್ ತಟ್ಟೆ ಆದ್ರೂ ಪರವಾಗಿಲ್ಲ. ಆದ್ರೆ ಯೂಸ್ ಮಾಡ್ ಅಂದ್ರೆ ಸ್ಟೀಲ್ ತಟ್ಟೆ ಆದ್ರೆ ಯೂಸ್ ಮಾಡಿರ್ಬಾರ್ದು, ಹೊಸದಿರ್ಬೇಕು. ಹಿತ್ತಾಳೆ ತಟ್ಟೆ ಆದ್ರೆ ನೀವು ಯೂಸ್ ಮಾಡಿದ್ದಾದ್ರೂ ಆಗತ್ತೆ ದೇವ್ರ ಪೂಜೆಗೆ. ಆ ಹಿತ್ತಾಳೆ ತಟ್ಟೆಯಲ್ಲಿ ಅಥವಾ ಸ್ಟೀಲ್ ತಟ್ಟೆಯಲ್ಲಿ ಏನ್ ಮಾಡಿ ಅಂತಂದ್ರೆ, ಒಂದು ಸ್ವಲ್ಪ ಒಂದು ಅರ್ಧ ಕೆಜಿನೋ ಒಂದು ಕೆಜಿನೋ ಅಕ್ಕಿ ಹಾಕೊಳ್ಳಿ. ಅಕ್ಕಿ ಹಾಕೊಂಡ್ಬಿಟ್ಟು ಅದರ ಮೇಲೆ ಆ ಒಂದು ಹನ್ನೊಂದು ವೀಳ್ಯದ ಎಲೆ ಇಟ್ಕೊಳ್ಳಿ. ಹನ್ನೊಂದು ವೀಳ್ಯದ ಎಲೆ, ಆಮೇಲೆ ಅಡಿಕೆ ಅಂದ್ರೆ ಅಡಿಕೆ ಬಟ್ಲು ಇಟ್ಕೋಬಾರ್ದು, ಪೂರ್ತಿಯಾಗಿ ಅಡಿಕೆ ಬೆಟ್ಟ ಇಟ್ಕೋಬೇಕು. ಒಂದು ಎರಡು ಅಡಿಕೆ ಬೆಟ್ಟ, ಒಂದು ಕೆಜಿ ಅಕ್ಕಿ, ಆ ಒಂದು ಹಿತ್ತಾಳೆ ಅಥವಾ ಸ್ಟೀಲ್ ತಟ್ಟೆಯಲ್ಲಿ ಒಂದು ಕೆಜಿ ಅಕ್ಕಿ ಇಟ್ಕೊಳ್ಳಿ, ಹನ್ನೊಂದು ವೀಳ್ಯದೆಲೆ ಇಟ್ಕೊಳ್ಳಿ, ಎರಡು ಅಡಿಕೆ ಬಟ್ಲನ್ನ ಇಟ್ಕೊಳ್ಳಿ, ಮತ್ತೆ ಹನ್ನೊಂದು ರೂಪಾಯಿಯನ್ನ ಇಟ್ಕೊಳ್ಳಿ, ಹನ್ನೊಂದು ರೂಪಾಯಿ. ತದನಂತರ ಏನ್ ಮಾಡಿ ಅಂತಂದ್ರೆ, ಒಂದು ಅರ್ಧ ಕೆಜಿ ತೊಗರಿ ಬೇಳೆ ಇಟ್ಕೊಳ್ಳಿ, ಅರ್ಧ ಕೆಜಿ ಕಡಲೆ ಬೇಳೆ ಇಟ್ಕೊಳ್ಳಿ, ಮತ್ತು ಒಂದು ಅರ್ಧ ಕೆಜಿ ಬೆಲ್ಲ ಇಟ್ಕೊಳ್ಳಿ. ಈ ಎಲ್ಲ ವಸ್ತುಗಳನ್ನ ಸೇರಿಸಿ ನೀವು ಯಾರಿಂದ ಗಣೇಶನ ವಿಗ್ರಹವನ್ನ ಪರ್ಚೇಸ್ ಮಾಡ್ತೀರಾ, ಖರೀದಿ ಮಾಡ್ತೀರಾ ವ್ಯಾಪಾರಿಗೆ, ಅವರ ಹತ್ತಿರ ಮತ್ತು ನಿರಂತರವಾಗಿ ವರ್ಷ ವರ್ಷ ನೀವು ಹೋಗ್ತಿರ್ತೀರಲ್ಲ, ಫಿಕ್ಸ್ ಮಾಡ್ಕೊಂಡಿರ್ತಾರ ಇವರ ಮನೆಯಿಂದನೇ, ಅಂದ್ರೆ ಗಣೇಶ ವಿಗ್ರಹವನ್ನ ತಯಾರು ಮಾಡುವಂತಹ ತಯಾರಕರ ಹತ್ರ ಹೋಗಿ ನೀವು ಆ ದುಡ್ಡು ಕೊಟ್ಟು ಆ ಗಣೇಶನ ವಿಗ್ರಹವನ್ನ ತರ್ತೀರ. ಆ ಒಂದು ತಯಾರಕರಿಗಾಗ್ಲಿ ವಿತರಕರಿಗಾಗ್ಲಿ ನೀವು ಯಾರ ಹತ್ರ ತಗೋತೀರಲ್ಲ ಅವರಿಗೆ ನಾನು ಈಗ ಹೇಳಿದಂತ ವಸ್ತುಗಳನ್ನ ನಿಮ್ಮ ಕೈಯಾರೆ ಕೊಟ್ಟು ಅವರಿಗೆ ನಮಸ್ಕಾರ ಮಾಡಿ, ತದನಂತರ ಆ ಗಣೇಶನಿಗೆ ಏನು ನೀವು ಕೊಡ್ತೀರಾ ದುಡ್ಡು ಕೊಟ್ಬಿಟ್ಟು ಅವರಿಗೆ ನಮಸ್ಕಾರ ಮಾಡ್ಬಿಟ್ಟು ಆ ನೀವು ತಟ್ಟೆಯನ್ನು ವಾಪಸ್ ತಗೊಳ್ಳಿ. ಸ್ಟೀಲ್ ಆಯ್ತು, ಹಿತ್ತಾಳೆ ತಟ್ಟೆ ಅವರಿಗೆ ಕೊಟ್ಬಿಡಿ, ಈ ವಸ್ತು ನೀವು ಬಳಸ್ಕೊಳ್ಳಿ ಅಂತ ಹೇಳಿ ಅವರಿಗೆ ಒಂದು ತಟ್ಟೆಯನ್ನು ವಾಪಸ್ ತಗೊಂಡು ಮತ್ತೆ ಗಣೇಶನನ್ನ ಮನೆಗೆ ತೆಗೆದುಕೊಂಡು ಬರುವಂತ ಒಂದು ವ್ಯವಸ್ಥೆ ಮಾಡಬೇಕು. ಗಣೇಶನನ್ನ ಪ್ರತಿ ವರ್ಷ ನೀವು ಹೇಗೆ ಮನೆಗೆ ಕರ್ಕೊಂಡ್ ಬರ್ತೀರಿ, ಸ್ವಾಗತಿಸ್ತೀರಿ, ಅದೇ ತರ ಕರ್ಕೊಂಡ್ ಬನ್ನಿ. ವಿಘ್ನ ನಿವಾರಕ ವಿಘ್ನ ವಿನಾಶಕ ಗಣಪತಿ ನಿಮ್ಮ ಜೀವನದಲ್ಲಿ ಈ ಒಂದು ರೆಮಿಡಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಪೂರ್ತಿ ಜಯ ಕೊಡ್ಲಿ. ಪ್ರತಿ ದಿವಸ ನೀವು ನಡೆಯುವಂತ ಹಾದಿಯಲ್ಲಿ ಜಯ ಇರ್ಲಿ, ನಿಮ್ಗೆ ಪ್ರತಿ ಕ್ಷಣ ಜಯ ಇರ್ಲಿ, ಒಳ್ಳೇದಾಗ್ಲಿ. ಜಯ ವಿಜಯ ನಿಮ್ಮ ಜೀವನದಲ್ಲಿ ತುಂಬಿ ತುಳುಕ್ಲಿ ಅಂತ ಹೇಳ್ತೀನಿ. ಅದೇ ರೀತಿ ಮರಿಬೇಡಿ, ನೀವು ಪ್ರತಿ ವರ್ಷ ಮಾಡ್ತಿರೋ ಇಲ್ವೋ ಗೊತ್ತಿಲ್ಲ, ಈ ವರ್ಷ ಹೊಸದಾಗಿ ರೆಮಿಡಿ ಹೇಳ್ತಾ ಇದ್ದೀನಿ. ಗಣೇಶನನ್ನ ತರೋದಕ್ಕೆ ಹೋದಾಗ ಈ ಚಮತ್ಕಾರಿ ನಾನೇನು ವಸ್ತುಗಳನ್ನು ಹೇಳಿದ್ದೀನಿ ಅದನ್ನ ಕೊಟ್ಟು ಗಣೇಶನನ್ನ ಮನೆಗೆ ಆಹ್ವಾನಿಸಿ ನೋಡಿ. ನಿಮ್ಮ ಮನೆಯಲ್ಲಿ ವರ್ಷ ಪೂರ್ತಿ ವಿಘ್ನಗಳಿರೋದಿಲ್ಲ. ನೀವು ಕೈ ಹಾಕಿದ ಎಲ್ಲಾ ಕೆಲಸಗಳಲ್ಲಿ ಸಕ್ಸಸ್, ಜಯ ಇರುತ್ತೆ, ವಿಜಯ ಇರುತ್ತೆ. ಒಳ್ಳೇದಾಗ್ಲಿ ಅಂತ ಎಲ್ಲರಿಗೂ ಕೇಳ್ಕೊತೀನಿ. ಭಗವಂತನಲ್ಲಿ ನಾನು ಆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ವಿನಂತಿ ಮಾಡ್ತೀನಿ. ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮವನ್ನ ನೋಡುತ್ತಿರುವಂತ ಎಲ್ಲಾ ವೀಕ್ಷಕರಿಗೂ ಒಳಿತನ ಮಾಡುತ್ತಂದೆ ಅಂತ ಕೇಳ್ಕೊತೀನಿ. ಅದೇ ರೀತಿ jeeth media ವಾಹಿನಿಯವರು ಪ್ರತಿದಿನ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೊಸ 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 ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾರೆ. ಅವುಗಳನ್ನು ನೋಡಿ ನಿಮ್ಮ ಜೀವನಕ್ಕೆ ಪರಿವರ್ತನೆ ತಂದ್ಕೊಳ್ಬಹುದು. ಅದೇ ರೀತಿ jeeth media ವಾಹಿನಿಯವರು ಆ ಒಂದು ಹೊಸ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ, ಸ್ಮಿತಾಸ್ ಕಿಚನ್ ಅಡುಗೆ ಚಾನಲ್ ಅಂತ. ನೀವು ಈ ನಮ್ಮ ವಾಹಿನಿಯ ಒಳಗಡೆ ಬಂದ ತಕ್ಷಣ ಅಲ್ಲಿ ಚಾನಲ್ ಎನ್ನುವ ಟ್ಯಾಬ್ ಇದೆ, ಅದನ್ನು ಒತ್ತಿದ್ರೆ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ವಾಹಿನಿ ಸಿಗುತ್ತೆ. ಅದನ್ನು ನೋಡಿ, ಅದರಲ್ಲಿ ರುಚಿಕರ, ಶುಚಿಕರ ಮತ್ತು ಆರೋಗ್ಯಕ್ಕೆ ಹಿತಕರವಾದ ಅಡುಗೆಗಳನ್ನು ಮಾಡಿ ತೋರಿಸಿದ್ದಾರೆ. ಎಲ್ಲ ಟ್ರೆಡಿಷನಲ್ ಸಾಂಪ್ರದಾಯಿಕ ಅಡುಗೆಗಳು. ಅವುಗಳನ್ನ ನೋಡಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡ್ಕೊಳ್ಳಿ, ಆರೋಗ್ಯವನ್ನ ದಯಮಾಡಿ ವೃದ್ಧಿಸ್ಕೊಳ್ಳಿ ಅಂತ ಕೇಳ್ಕೊತೀವಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಚಾನೆಲ್ನ ಸಪೋರ್ಟ್ ಮಾಡಿ, ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನೆಲ್ನ. ಅದೇ ರೀತಿ ಈ ಕಾರ್ಯಕ್ರಮವನ್ನು ನೋಡುವಂತ ಪ್ರತಿಯೊಬ್ಬ ವೀಕ್ಷಕರಿಗೂ ಸ್ವಾಮಿ ಕೊರಗಜ್ಜನವರು ಒಳ್ಳೇದ್ ಮಾಡ್ಬೇಕು ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.